ನಾನು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಮತ್ತೆ ರಿಸರ್ಚ್ ಅಲ್ಲಿ ಇಂಥ ವಿಧಿ ಬಗ್ಗೆ ನಾನು ಕೇಳಲೇ ಇಲ್ಲ. ಯಾರನ್ನೋ ಒಬ್ಬರನ್ನ ಕಾಪಾಡೋದಕ್ಕೆ ಇನ್ನೊಬ್ರು ಎತ್ತರದಿಂದ ಬೀಳುದು ಅಂತಂದ್ರೆ, ಅದಕ್ಕೆ ಪ್ಲೀಸ್ ನಿನ್ನ ತಲೆಯಿಂದ ಇಂಥ ಯೋಚನೆಗಳನ್ನ ತೆಗೆದು ಬಿಸಾಕು. ನೋಡು ಅಂಶ್, ತುಂಬಾ ಕಷ್ಟದಿಂದ ಎಲ್ಲ ಸರಿ ಹೋಗಿದೆ. ಮತ್ತೆ ಪರಿಸ್ಥಿತಿ ಹಾಳಾಗೋ ತರ ನೀನೇನು ಮಾಡ್ಬೇಡ ಪ್ಲೀಸ್. ನಾನು ಹೇಳಿದ್ ನಿನಗೆ ಅರ್ಥ ಆಯ್ತಲ್ಲ?
ಅಪ್ಪ, ಆದಿ.
ಏನಾಯ್ತು ಆದಿಗೆ?
ಆದಿ ಕಾಣಿಸ್ತಾ ಇಲ್ಲ. ಇನ್ಫ್ಯಾಕ್ಟ್ ಇಲ್ಲಿರೋ ಯಾವ ಮಕ್ಕಳು ಕಾಣಿಸ್ತಾ ಇಲ್ಲ. ನಾನು ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ. ಎಲ್ಲೋದ್ರು ಇವರೆಲ್ಲ?
ಆದಿ ಎಲ್ಲೋಗಿರ್ಬೋದು?